ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ ನಿಮಿತ್ತ ಸೆಪ್ಟೆಂಬರ್ 15ರಂದು ರಾಜ್ಯಾದ್ಯಂತ ಬೀದರ್ನಿಂದ ಚಾಮರಾಜನಗರದವರೆಗೆ ಸುಮಾರು 2500 ಕಿಲೋಮೀಟರ್ ಮಾನವ ಸರಪಳಿ ನಿರ್ಮಾಣ ಹಾಗೂ ಸಂವಿಧಾನ ಪೀಠಿಕೆ ಓದುವ ಕಾರ್ಯಕ್ರಮದ ರೂಪುರೇಷೆಯ ಕುರಿತು ಬಾಗಲಕೋಟೆ ಜಿಲ್ಲಾಧಿಕಾರಿ ಜಾನಕಿ ಕೆ.ಎಂ ರವರು ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದರು. ಈ ಕುರಿತು ಮಾತನಾಡಿದ ಅವರು, ಬಾಗಲಕೋಟೆಯಲ್ಲಿ ಆಲಮಟ್ಟಿಯಿಂದ ಸಾಲಹಳ್ಳಿವರೆಗೆ ಸುಮಾರು 105 ಕಿಲೋಮೀಟರ್ವರೆಗೆ ಉದ್ದದ ಮಾನವ ಸರಪಳಿ ನಿರ್ಮಾಣ ಮಾಡಿ ಸಂವಿಧಾನ ಪೀಠಿಕೆಯನ್ನು ಏಕಕಾಲದಲ್ಲಿ ಓದಿಸಲಾಗುತ್ತದೆ ಎಂದು ತಿಳಿಸಿದರು.
ಈ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನವನ್ನು ಸೆಪ್ಟೆಂಬರ್ 15 ಇಡೀ ವಿಶ್ವದಾದ್ಯಂತ ಆಚರಣೆ ಮಾಡಲಾಗ್ತದೆ. ಅದಕ್ಕೆ ಪೂರಕವಾಗಿ ಕರ್ನಾಟಕ ಸರ್ಕಾರ ಸೆಪ್ಟೆಂಬರ್ 15ರಂದು ನಮ್ಮ ರಾಜ್ಯದಲ್ಲಿ ವಿಶೇಷವಾಗಿ ವಿನೂತನವಾಗಿ ಒಂದು ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಜಗತ್ತಿನೆದುರು ಪ್ರಸ್ತುತಪಡಿಸೋಕ್ಕೆ ಈ ಒಂದು ವೇದಿಕೆ ಮತ್ತು ಅವಕಾಶ ಅಂತ ಭಾವಿಸಿ ಬೀದರಿಂದ ಚಾಮರಾಜನಗರದವರೆಗೆ 2500 ಕಿಲೋಮೀಟರ್ಗಳ ಮಾನವ ಸರಪಳಿಯನ್ನು ಆ ದಿನ ಆಯೋಜನೆ ಮಾಡೋಕ್ಕೆ ಕ್ರಮ ವಹಿಸ್ತಾ ಇದ್ದಾರೆ. ಅದರ ಭಾಗವಾಗಿ ಬಾಗಲಕೋಟೆ ಜಿಲ್ಲೆಯಲ್ಲಿ ನಮಗೆ ಬಿಜಾಪುರದ ಒಂದು ಜಿಲ್ಲೆ ಮತ್ತು ಬೆಳಗಾಂ ಜಿಲ್ಲೆ ನಮಗೆ ಆ ಕಡೆ ಈ ಕಡೆ ಇರ್ತವೆ. ಆ ಬಿಜಾಪುರ ಜಿಲ್ಲೆಯಿಂದ ಅಂದರೆ ಆಲ್ಮಟ್ಟಿಯ ಬ್ರಿಡ್ಜ್ ಏನಿದೆಯಲ್ಲ ನಮ್ಮದು ಅವ್ರದ್ದು ಪಾರ್ಟಿಷನ್, ಅಲ್ಲಿಂದ ಆರಂಭಿಸಿ ನಮ್ಮ ಗಡಿ ಭಾಗ ಸಾಲಹಳ್ಳಿ, ಅದು ಬೆಳಗಾಂಗೆ ಕನೆಕ್ಟ್ ಆಗುವಂಥದ್ದು, ಅಲ್ಲಿವರೆಗೆ ಸುಮಾರು 95 ಕಿಲೋಮೀಟರ್ಗಳವರೆಗೆ ನಾವು ಮಾನವ ಸರಪಳಿಯನ್ನು ನಿರ್ಮಾಣ ಮಾಡಬೇಕು, ಅವತ್ತು ರಚನೆ ಮಾಡಬೇಕು ಅನ್ನೋದು ಈ ಕಾರ್ಯಕ್ರಮದ ಉದ್ದೇಶ. ಈಗಾಗಲೇ ಮಾನ್ಯ ಜಿಲ್ಲಾಡಳಿತ, ಎಲ್ಲ ಇಲಾಖೆಗಳ ಮತ್ತು ಎಲ್ಲ ಸಂಘ ಸಂಸ್ಥೆಗಳ, ಸಾರ್ವಜನಿಕರ, ವಿದ್ಯಾರ್ಥಿಗಳ ಸಹಭಾಗಿತ್ವದಲ್ಲಿ ಈ ಕಾರ್ಯಕ್ರಮವನ್ನು ಅರ್ಥಪೂರ್ಣವಾಗಿ ಆಯೋಜಿಸಬೇಕು ಅಂತ ನಿರ್ಧಾರ ಮಾಡಿದೆ. ಅದಕ್ಕಾಗಿ ಸಕಲ ಸಿದ್ಧತೆಗಳನ್ನು ಕೂಡ ಮಾಡಿದೆ. ಈ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ, ಪತ್ರಿಕಾ ಮಾಧ್ಯಮದವರು, ಅವರ ಕುಟುಂಬದವರು, ಅವರ ಸಮೀಪವರ್ತಿಗಳು ಎಲ್ಲರೂ ಕೂಡ, ಯಾಕೆಂದರೆ ನಮ್ಮ ದೇಶದ ಒಂದು ವೈಶಿಷ್ಟ್ಯ ಇಡೀ ವಿಶ್ವದಲ್ಲೇ ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ ನಮ್ಮದು. ಸಮಾನತೆ ಮತ್ತು ಸೋದರತೆ, ಬಂಧುತ್ವ ಇವುಗಳನ್ನು ಒಂದು ಪ್ರತಿಬಿಂಬಿಸುವಂತಕ್ಕೆ ಇದೊಂದು ಸದಾವಕಾಶ ಅಂತ ಭಾವಿಸಿ ನೀವೆಲ್ಲರೂ ಕೂಡ ನೀವು ಬರಬೇಕು ಮತ್ತು ಹೆಚ್ಚು ಜನ ಈ ಮಾನವ ಸರಪಳಿಯಲ್ಲಿ ಕೈ ಜೋಡಿಸೋಕ್ಕೆ ನಿಮ್ಮಿಂದ ಅವರಿಗೊಂದು ಕರೆ ಹೋಗಬೇಕು. ಮತ್ತು ನೀವೆಲ್ಲರೂ ಕೂಡ, ನಾವು ಎಲ್ರಿಗೂ ಹೇಳಿದ್ದೀವಿ, ನೀವು ಕೂಡ ನಿಮ್ಮ ನಿಮ್ಮ ಒಂದು ಸರ್ಕಲ್ ಏನಿದೆಯಲ್ಲ ನಿಮ್ಮ ಬಳಗಕ್ಕೆ ಕರೆ ಕೊಡುವ ಮೂಲಕ ಅವತ್ತು 9:15ಕ್ಕೆ ನಾವು ಈಗ ಆ ಮಾರ್ಗವನ್ನು ನಿಮಗೂ ಕೂಡ ಶೇರ್ ಮಾಡಿದ್ದೀವಿ, ಈಗಲೂ ಕೂಡ ಕೊಡ್ತೀವಿ. ಆ ಮಾರ್ಗದ ಉದ್ದಕ್ಕೂ ಕೂಡ ನೀವು ಬಂದು ನಿಮ್ಮವರನ್ನು ಕರೆತಂದು ಈ ಕಾರ್ಯಕ್ರಮವನ್ನು ಯಶಸ್ಸು ಮಾಡಬೇಕು. ಇಡೀ ಜಿಲ್ಲೆಗೆ ಈ ಮೆಸೇಜ್ ಹೋಗಬೇಕು. ಯಾಕೆಂದರೆ ಇದೇ ರೀತಿ ಅಂತ ರಾಜ್ಯ ಸರ್ಕಾರ ನಿರ್ಧಾರ ಮಾಡಿತ್ತು. ಹಾಗಾಗಿ ಆ ಮಾರ್ಗಕ್ಕೆ ಅನುಸಾರವಾಗಿ ನಾವು ಇದನ್ನು ಮಾಡ್ಕೊಂಡಿದ್ದೀವಿ. ಹಂಗಂತೇಳಿ ಜಮಖಂಡಿ ಆಗಲಿ, ರಬಕವಿ ಬನಹಟ್ಟಿ ಆಗಲಿ, ಇನ್ನೊಂದು ತಾಲೂಕಾಗಲಿ ಬರಬಾರ್ದು ಅಂತ ಅಲ್ಲ, ಅವರೆಲ್ಲರೂ ಕೂಡ ಕೈ ಜೋಡಿಸಿದ್ರೆ ಮಾತ್ರ ಈ ಕಾರ್ಯಕ್ರಮ ಯಶಸ್ವಿ ಆಗೋಕ್ಕಾಗತ್ತೆ. ನಿಮ್ಮ ಮೂಲಕ ನಾನು ಇಡೀ ಬಾಗಲಕೋಟೆಯ ಸಮಸ್ತ ನಾಗರಿಕರನ್ನು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಪ್ರಜಾಪ್ರಭುತ್ವದ ಆಶಯಗಳನ್ನು, ಪ್ರಜಾಪ್ರಭುತ್ವದ ತತ್ವಗಳನ್ನು ನಾವು ದೃಢೀಕರಿಸ್ತೀವಿ, ಸಾಕ್ಷೀಕರಿಸ್ತೀವಿ ಅನ್ನುವ ನಿಟ್ಟಿನಲ್ಲಿ ಜಿಲ್ಲಾಡಳಿತದ ಜೊತೆ, ಸರ್ಕಾರದ ಜೊತೆ ಕೈ ಜೋಡಿಸ್ಬೇಕು ಅಂತ ನಿಮ್ಮ ಮೂಲಕ ನಾನು ಮನವಿ ಮಾಡ್ಕೊಳ್ತೀನಿ. ಅದನ್ನು 8 ಗಂಟೆಯಿಂದ ಜಾಸ್ತಿ ವೆಹಿಕಲ್ 8 ಗಂಟೆಯಿಂದ 10:30, 10:45 ಇದು ಪ್ರೋಗ್ರಾಮ್ ಮುಗಿಯೋವರೆಗೂ ಒಂದು ಸ್ವಲ್ಪ ಮಾರ್ಗಗಳನ್ನು, ಈ ಮಾರ್ಗದ ಅಲ್ಲಿ ಬಸ್ಗಳನ್ನ ಓಡ್ಸೋಕ್ಕೆ ಕೂಡ ವ್ಯವಸ್ಥೆ ಮಾಡಿದ್ದೀವಿ. ಸ್ವಯಂ ಪ್ರೇರಿತವಾಗಿ ಅವರು ವೈಯಕ್ತಿಕ ವಾಹನಗಳಲ್ಲಿ ಕೂಡ ಅವ್ರಿಗೆ ಎಲ್ಲಿ ಸಮೀಪ ಇದೆ ಅವ್ರು ಬಂದು ಜಾಯಿನ್ ಆಗಿ ಸಂವಿಧಾನದ ಪೀಠಿಕೆಯನ್ನು ಓದಿ, ಮತ್ತು ಗಿಡ ನೆಡುವಂಥ ಆಸಕ್ತಿ ಇರೋರು ಗಿಡ ನೆಡೋದ್ರ ಕಾರ್ಯಕ್ರಮದಲ್ಲೂ ಕೂಡ.
ಈ ಒಂದು ಸಂದರ್ಭನ ಬಳಕೆ ಮಾಡಿಕೊಂಡು ಎಲ್ಲ ಸಾರ್ವಜನಿಕರು ಇದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ಎರಡನೇದಾಗಿ ನಮ್ಮಲ್ಲಿರ್ತಕ್ಕಂಥ ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳು ಎಲ್ಲೆಲ್ಲಿ ಅವರು ಈ ಹಾಸ್ಟೆಲಲ್ಲಿ ಇರ್ತಾರೆ ಅಥವಾ ಅವರು ಗ್ರಾಮ ಪ್ಲೇಸ್ಗಳಲ್ಲಿ ಇರ್ತಾರೆ, ಅವರು ಸಹ ಭಾಗವಹಿಸಲಿಕ್ಕೆ ನಾವು ನಮ್ಮ ಕಡೆಯಿಂದ ನಮ್ಮ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟು ಅವ್ರನ್ನ ಕರ್ಕೊಂಡ್ಬಂದು ಇದರಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಪ್ಲಾನನ್ನು ಮಾಡ್ಕೊಂಡಿದ್ದೀವಿ. ಮತ್ತು ಮುಂದುವರೆದು ಈಗ ಇಲ್ಲಿ ಇಷ್ಟು ಡಿಸ್ಟೆನ್ಸಲ್ಲಿ ಆಲ್ಮಟ್ಟಿ ಕ್ರಾಸಿಂದ ಹಿಡಿದು ಸೀತಿಮನಿ, ರಾಂಪುರ, ಭಗವತಿ ಮತ್ತು ಬೆನಕಟ್ಟಿ ಕ್ರಾಸು, ಕೂಡಲ ಸಂಗಮ್ ಕ್ರಾಸು, ಹೊನ್ನಕಟ್ಟಿ ಕ್ರಾಸು, ಬಾಗಲಕೋಟೆ ಈ ಥರ ಈಗ ಏನು ರೂಟಲ್ಲಿ ಹೋಗ್ತಾ ಇದೆ. ಹೆಚ್ಚಿನ ಭಾಗದಲ್ಲಿ ನಮ್ಮ ಪಂಚಾಯತಿಗಳು, ಹಳ್ಳಿಗಳು ಇದರಲ್ಲಿ ಬರ್ತವೆ, ಎಕ್ಸೆಪ್ಟ್ ಬಾಗಲಕೋಟೆ ನಗರಸಭೆ ಮತ್ತು ಲೋಕಾಪುರ ಪಟ್ಟಣ ಪಂಚಾಯತ್ ಎರಡು ಬಿಟ್ಟರೆ ಉಳಿದಂತೆ ಎಲ್ಲ ಹಳ್ಳಿಗಳಲ್ಲಿ ಇರ್ತಕ್ಕಂಥ ಈ ರೂಟ್ ಏನು ಹೋಗ್ತಾ ಇದೆ ಅಲ್ಲೆಲ್ಲ ನಾವೇನು ಹೇಳಿದ್ವಿ, ಎಲ್ಲ ಜನ ಸ್ವಯಂ ಪ್ರೇರಣೆ ಮುಂದೆ ಬರಬೇಕು ಮತ್ತು ನಮ್ಮ ಗ್ರಾಮ ಪಂಚಾಯತಿಂದ ಬೇಕಾದಂಥ ವ್ಯವಸ್ಥೆನ ಅವ್ರು ಮಾಡಬೇಕು. ಬೇಸಿಕ್ಲಿ ನಾವು ಹೇಳಿದ್ದು ಸ್ವಚ್ಛತೆಯನ್ನು ದಯವಿಟ್ಟು ಮಾಡಿ, ಈ ರೂಟಲ್ಲಿ ಇರ್ತಕ್ಕಂಥ ಸಾರ್ವಜನಿಕ ಬಂದಂಥ ಸಂದರ್ಭದಲ್ಲಿ ಸ್ವಚ್ಛತೆ ಇರಬೇಕು ಈ ರೂಟಲ್ಲಿ ಅಂತ ಹೇಳಿದ್ವಿ. ಎರಡನೇದಕ್ಕೆ ಇದು ಒಂದು ಗಂಟೆ ಕಾರ್ಯಕ್ರಮದಿಂದ ಬಂದಂಥವ್ರಿಗೆ ಯಾರಿಗೂ ತೊಂದರೆ ಆಗಬಾರ್ದು, ಸ್ವಲ್ಪ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿ ಅಂತ ಹೇಳಿದ್ವಿ.
ಕೊಟ್ಟಂತೆ ಈಗಾಗಲೇ ಬಾಗಲಕೋಟೆ ಜಿಲ್ಲಾ ಪೊಲೀಸ್ ವತಿಯಿಂದ ನಾವು 400ಕ್ಕೂ ಹೆಚ್ಚು ಪೊಲೀಸ್ ಸಿಬ್ಬಂದಿಯವರನ್ನ ನಾವು ನಿಯೋಜನೆ ಮಾಡ್ಕೊಂಡಿದ್ದೀವಿ. ಇದರಲ್ಲಿ SP ಸಾಹೇಬರು, ನಾವು ಇಬ್ಬರು ಅಡಿಷನಲ್ SPಸು ಮತ್ತು ನಾಲ್ಕು ಜನ DYSPಸು ಮತ್ತು 15 ಜನ CPIs ಕೂಡ ಇರ್ತಾರೆ ಮತ್ತು 19 ಜನ PSIs ಇರ್ತಾರೆ ಮತ್ತು 355 ಜನ ನಮ್ಮ ಸಿಬ್ಬಂದಿಗಳು ಇರ್ತಾರೆ. ಮತ್ತು ಎಲ್ಲ ಕಡೆ ನಾವು ಎಲ್ಲೆಲ್ಲಿ ಇಂಪಾರ್ಟೆಂಟ್ ಜಂಕ್ಷನ್ಸ್ ಇದೆ ಅಲ್ಲಿ ಡೈವರ್ಷನ್ ಪಾಯಿಂಟ್ಸ್ ಕೂಡ ಹಾಕೊಂಡಿದ್ದೀವಿ. ಆಮೇಲೆ ಎಲ್ಲ ಪ್ರತಿ 5 ಕಿಲೋಮೀಟರ್ಗೆ ಒಬ್ಬೊಬ್ಬರು PSI ನೇಮಕ ಆಗಿದ್ದಾರೆ, ವಿತ್ ವೆಹಿಕಲ್ ಇರ್ತಾರೆ ಅವರು. ಮತ್ತು ಪ್ರತಿ 1 ಕಿಲೋಮೀಟರ್ಗೆ ಒಬ್ಬರು ಪೊಲೀಸರು ವಿತ್ ಬೈಕ್ ಇರ್ತಾರೆ. ಅವರು ಪೆಟ್ರೋಲಿಂಗ್ ಮಾಡಿಕೊಂಡು ಅಲ್ಲಿ ಏನು ಸಮಸ್ಯೆಗಳಾಗದೇ ಇರೋಂಗೆ ನೋಡ್ಕೊಳ್ಳಿಕ್ಕೆಲ್ಲ ವ್ಯವಸ್ಥೆಗಳು ಮಾಡ್ಕೊಂಡಿದ್ದೀವಿ. ಒಂದೇ ಏನು ಮನವಿ ಅಂತಂದ್ರೆ, ಈ ಸಂಚಾರ ಈಗಾಗಲೇ ಹೇಳಿದಂಗೆ ಈ 1 ಲಕ್ಷಕ್ಕಿಂತ ಹೆಚ್ಚು ಜನ ಅಲ್ಲಿ ಸೇರುವಂಥ ಸಾಧ್ಯತೆ ಇದೆ. ಸೊ ಈ ಸಂದರ್ಭದಲ್ಲಿ ಅಂದ್ರೆ ಮೂವ್ಮೆಂಟ್ ಅಷ್ಟೇ ಇರುತ್ತೆ.
ಎಲ್ಲ ಚದುರಿರ್ತಾರೆ, ನಿಮ್ಗೇನು ಅಷ್ಟು ಇದು ಆಗಲ್ಲ, ಕ್ರೌಡ್ ಇರಲ್ಲ. ಬಿಫೋರ್ 9:30ಗಿಂತ ಮುಂಚೆ ನಿಮ್ಗೆ ಕಷ್ಟ ಆಯ್ತು.
ಮೂವ್ಮೆಂಟ್ ಇರ್ತದೆ. ಅದು ಎಸ್, ಅವಾಗ ಪ್ರತಿಯೊಬ್ಬರು ವೆಹಿಕಲ್ ಮೇಲೆ ನಿಲ್ಲಿಸದೇ ಇರುವಂಗೆ ಮತ್ತು ಪಕ್ಕದಲ್ಲಿ ಎಲ್ಲಾದರೂ ರಸ್ತೆ ಬಿಟ್ಟು ಪಾರ್ಕಿಂಗ್ ವ್ಯವಸ್ಥೆ ಮಾಡಿಕೊಂಡು ಪಾರ್ಕಿಂಗ್ ಮಾಡಿದ್ರೆ ಎಲ್ಲ ಸರಿ ಆಗ್ತದೆ ಅಂತ.
ಅವ್ರದ್ದು ಸೆಟ್ಲ್ ಆಗೋವರೆಗೆ. ಸೆಟ್ಲ್ ಆದಮೇಲೆ.